Shri Basava T V ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶ್ರೀಮತಿ ಆಶಾ ಅವರು ಬಂದಿದ್ದಾರೆ. ಬನ್ನಿ, ಅವರು ಯಾವ ಅಡುಗೆ ಮಾಡ್ತಾರೆ ಅನ್ನೋದನ್ನ ನೋಡೋಣ. ಆಶಾ ಅವರೇ, ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಆಶಾ, ಈಗ ಖಾನಾವಳಿಗೆ ಬಂದಿದ್ದೀರಾ, ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ಇವತ್ತು ಮೆಂತ್ಯದ ಸೊಪ್ಪಿನ ಬಿರಿಯಾನಿ ಅಂತಲೂ ಹೇಳ್ಬೋದು, ಇಲ್ಲ ಮೆಂತ್ಯದ ಸೊಪ್ಪಿನ ಪಲಾವ್ ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್
ವಿತೌಟ್ ಗ್ರೈಂಡಿಂಗ್, ಏನು ರುಬ್ಬೋದೇನಿಲ್ಲ, ಹಾಗೆ ಹಾಂ ಈಸಿಯಾಗಿ.
ಓಕೆ, ಹಾ ಹಾ ಸ್ವಲ್ಪ ಈಸಿಯಲ್ಲೇ ಹೇಳ್ಕೊಡ್ತಾ ಇದ್ದೀರಾ. ಅಂದ್ರೆ ಗ್ರೈಂಡಿಂಗ್ ಅಂದ್ರೆ ಕರೆಂಟ್ ಇರಬೇಕು, ಮಿಕ್ಸಿ ಬೇಕು, ಏನು ಇಲ್ಲದೆ.
ಹಾಂ ಹಾಂ ಏನೂ ಇಲ್ಲ. ಹಾಂ ಅದೇ, ಆದರೆ ಎಲ್ಲ ಇದು ಮೆಡಿಸನಲ್ಲು, ಕೊತ್ತಂಬರಿ, ಮೆಂತ್ಯದ ಸೊಪ್ಪು, ಜೀರಿಗೆ.
ಓಕೆ, ಹಾ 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 ಹೌದು, ಮೆಂತ್ಯ ಸೊಪ್ಪು ತುಂಬಾ ಒಳ್ಳೇದು ಡಯಾಬಿಟಿಸ್ ಇರೋರ್ಗೆ ಎಲ್ರಿಗೂ.
ಹಾಂ
ಅದು ಸೇವನೆ ಮಾಡಿದ್ರೆ ಜೀರ್ಣಕ್ಕೆ ಎಲ್ಲದಕ್ಕೆ ಒಳ್ಳೇದು ಅಂತ ಹೇಳಿ ಸಿಂಪಲ್ ಆಗಿರೋದು.
ಹ್ಞೂ ಹಾಂ ಬ್ಯಾಚುಲರ್ಸ್ಗೆ.
ಇವನ್ ಬ್ಯಾಚುಲರ್ ಅಡುಗೆ ಒಂದು ಕುಕ್ಕರ್ ಇಟ್ಕೊಂಡ್ರೆ ಸಾಕಾ?
ಹ್ಞೂ ಮಿಕ್ಸಿ ಇಲ್ಲದೆ ಇರೋರ್ಗು ನಡೆಯುತ್ತೆ.
ಹೌದಾ, ನಡೆಯುತ್ತೆ. ಸರಿ, ಹಾಗಾದ್ರೆ ಶುರು ಮಾಡೋಣ ನಾವು.
ಹಾಂ ಶೂರ್.
ಈಗ ಸಾಮಗ್ರಿಗಳು ಏನೇನು ಬೇಕು ಅಂತ ಹೇಳಿ ಒಂದ್ಸಲ.
ಅದಕ್ಕೆ ಅಕ್ಕಿ, ಮೆಂತ್ಯದ ಸೊಪ್ಪು, ಸಾಸಿವೆ, ಕೊತ್ತಂಬರಿ ಸೊಪ್ಪು, ಟೊಮ್ಯಾಟೊ, ಜೀರಿಗೆ, ಉಪ್ಪು, ಗರಂ ಮಸಾಲ ಪುಡಿ, ಬಿರಿಯಾನಿ ಪೌಡರ್ ಅಂತ ಸಿಗುತ್ತೆ, ಚಿಲ್ಲಿ ಪೌಡರು, ಹಸಿಮೆಣಸಿನ್ಕಾಯಿ, ಈರುಳ್ಳಿ,
ಹ್ಮ್ ಹ್ಮ್ ಓಕೆ ಓಕೆ, ಇಷ್ಟು ಸಾಮಗ್ರಿಗಳು ಬೇಕು.
ಇಷ್ಟು ಬೇಕು.
ಸೊ ಈಗ ಕುಕ್ಕರ್ ಒಂದ್ರೆ ಒಂದೇ ಸಾಕು ಅಂತ ನಾವು ಮಾತಾಡಿದ್ವಿ, ಸಾಕಾದೊಂದೇ.
ಹಾಂ ಕುಕ್ಕರ್ ಹ್ಞೂ ಸಾಕು.
ಒಲೆ ಹಚ್ಕೊಳ್ತೀರಾ?
ಹಾಂ ಒಲೆ ಹಚ್ಕೊ.
ಒಲೆ ಹಚ್ಕೊಂಡ್ರಲ್ಲ, ಕೊಡ್ಲಾ ಕುಕ್ಕರು?
ಹಾಂ ಒಲೆ ಹಚ್ಕೊಳ್ಳಿ. ಹಾಂ ಕೊಡಿ.
ಹ್ಮ್. ಇದು ಯಾವ್ದಿದು, ಯಾವ ಕಡೆ ಏನಾದ್ರು ಅಥವಾ ನೀವೇ, ಯಾಕಂದ್ರೆ ನಿಮ್ಗೆ ಅಡಿಗೆ ಬಗ್ಗೆ ತುಂಬಾ ಇಷ್ಟ ಅಂದ್ರೆ ಆಸಕ್ತಿ ಇದೆ ಅನ್ನೋದ್ರಿಂದ ನೀವೇ ಮಾಡಿದ್ದ ಇದು ರೆಸಿಪಿನ ತಯಾರು ಮಾಡಿದ್ದ?
ಇನ್ ಇನ್ನೋವೇ ಹಾಂ ಹೌದು ಹೌದು.
ಹೌದಾ?
ಇಲ್ಲ, ಇದು ಸ್ವಲ್ಪ ನಾನು ಕಲ್ತಿರೋ ಸಿಹಿ ಕಹಿ ಚಂದ್ರು ಅವ್ರದ್ದು ನೋಡಿಬಿಟ್ಟು ಬೇರೆ ಎಲ್ಲ ತುಂಬ ಇನೋವೇಷನ್ಸ್ ಮಾಡ್ತೀನಿ.
ಹ್ಮ್,
ಇದು ಕಲ್ತಿರೋದು ಕಲ್ತಿದೆ ಅಂತಲೇ ಹೇಳಬೇಕು.
ಹೌದಾ? ಓಕೆ ಓಕೆ, ಸರಿ ಸರಿ.
ಸ್ವಲ್ಪ ಸಾಸಿವೆ.
ಹ್ಮ್. ಸೊ ಈ ಥರ ಅಡುಗೆ ಕಾರ್ಯಕ್ರಮಕ್ಕೆಲ್ಲ ತುಂಬ ಹೋಗ್ತೀನಿ ಅಂತ ಹೇಳ್ತಾ ಇದ್ರಿ.
ಹಾಂ ಹೋಗ್ತಾ ಇರ್ತೀನಿ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಒಂದು ಕಾಲು ಸ್ಪೂನ್ ಹಾಕ್ಕೊಂಡಿದ್ದೀನಿ ಜೀರಿಗೆ.
ಹ್ಮ್ ಹ್ಮ್ ಸರಿ.
ಯಾವುದೇ ಅಡುಗೆಗೆ ಜೀರಿಗೆ ಇದ್ದರೆ ತುಂಬ ಒಳ್ಳೆಯದು,
ಹೌದು, ಜೀರಿಗೆ ಜೀರ್ಣಕ್ಕೆ ಒಳ್ಳೇದು. ಮತ್ತೆ ಏನಾದರೂ ಈಗ ಏನಾದರೂ
ಎಲ್ಲದಕ್ಕೂ ಒಳ್ಳೆಯದು, ಎಲ್ಲದಕ್ಕೂ ಒಳ್ಳೆಯದು. ನೆಕ್ಸ್ಟು ಇದು ಹಸಿಮೆಣಸಿನ್ಕಾಯಿ. ಇದಕ್ಕೆ ಚಕ್ಕೆ ಲವಂಗನೂ ಹಾಕಲ್ಲ, ಬಾತ್ ಥರ. ಯೂಶ್ವಲಾಗಿ ಚಕ್ಕೆ ಲವಂಗ ಎಲ್ಲ ಹಾಕ್ತಾರೆ, ಇದಕ್ಕೇನಿಲ್ಲ, ಬೇಡ.
ಓಕೆ, ಹಾಂ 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 ಏನು ಅದು ಬೇಡವೇ ಬೇಡ.
ಒಂದು ಮೂರು ಸಿಂಪಲ್ಲು, ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ.
ಹಾಗಾದರೆ ಒಂಥರ ಸಿಂಪಲ್ ಆಗಿ ಅಂತಾನೆ ಹೇಳ್ಬೋದಲ್ವಾ? ಹ್ಮ್ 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 ಇನ್ನೇನು ಬೇಕು?
ಮತ್ತು ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಕ್ಕೆ ಅದು ಇದು ಕೊಡಿ, ಫ್ರೈ ಮಾಡೋದು.
ಹ್ಮ್ ಹ್ಮ್ ಓಕೆ, ಮರದ್ದು ಸೌಟ್ ಕೊಡ್ಲಾ?
ಹಾಂ
ಹ್ಮ್ ಹ್ಮ್. ಮತ್ತೆ ಆಶಾ, ಈಗೇನು ಮಾಡ್ತಾ ಇದ್ದೀರಾ ನೀವು? ಅಂದ್ರೆ ಏನಾದರೂ ಜಾಬಲ್ಲಿ ಇದ್ದೀರಾ ಏನು?
ಇಲ್ಲ, ಜಾಬಲ್ಲಿದ್ದೆ, ಕೆಲವು ಅಲ್ಲಿ ಅನಿವಾರ್ಯ ಕಾರಣದಿಂದ ಹೋಗ್ತಾ ಇಲ್ಲ.
ಹ್ಮ್ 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 ಹೌದಾ?
ಟ್ಯೂಷನ್ಸ್ ಮಾಡ್ತೀನಿ ಮನೆಯಲ್ಲಿ, ಟ್ಯೂಷನ್ಸ್ ಮಾಡ್ತೀನಿ. ಅದನ್ನು ಬಿಡೋಕ್ಕಾಗಲ್ಲ, ನಮ್ಮ ವೃತ್ತಿ ಅಲ್ವಾ, ಮಾಡ್ತಾ ಇರ್ತೀನಿ.
ಓಹೋ, ಹಾ ಹಾ ಹಾ. ಮುಂಚೆ ಟೀಚಿಂಗಲ್ಲೇ ಇದ್ರಾ ನೀವು?
ಹುಡುಗರು ಟೀಚಿಂಗಲ್ಲೇ ಫುಲ್ ನನ್ನ ಪ್ರೊಫೆಷನ್. ಆ್ಯಕ್ಚುಲಾಗಿ ನಾನು ಬ್ಯಾಂಕಲ್ಲಿ ಇರಬೇಕಾಗಿತ್ತು, ನನಗೇನೋ ಇದ್ರ ಬಗ್ಗೆ ಕ್ರೇಜ್ ಜಾಸ್ತಿ, ಮಕ್ಕಳ ಜೊತೆ ಮಕ್ಕಳ ಜೊತೆ ಕ್ರೇಜ್ ಜಾಸ್ತಿ.
ಹ್ಮ್ ಹ್ಮ್ ಓಕೆ ಓಕೆ, ಅಲ್ಲಿ ಒಂದು ತಟ್ಟೆ ಇದೆ ನೋಡಿ, ಅಲ್ಲಿ ಇಟ್ಬಿಡಿ.
ಹಾಂ ಓಕೆ, ಇದು ಬೇಕು. Next tomato.
ಹಾಗಾಗಿ ಎಷ್ಟು ಜನ ಮಕ್ಕಳು ಬರ್ತಾರೆ ಟ್ಯೂಷನ್ಗೆ?
ಬರ್ತಾರೆ, ಇಪ್ಪತ್ತು ಇಪ್ಪತ್ತೈದು ಜನ ಬರ್ತಾರೆ.
ಹೌದಾ? ಯಾವ ಕ್ಲಾಸಿನ?
ಕೆಲವು ಬಡ ಮಕ್ಕಳು ಬರ್ತಾರೆ, ಒಳ್ಳೊಳ್ಳೆ ಸ್ಕೂಲ್ನವರು ಬರ್ತಾರೆ.
ಹಾಂ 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 ಹಾಂ
ಸ್ವಲ್ಪ ಸಿಮ್ ಮಾಡ್ಕೋತೀನಿ.
ಹ್ಞೂ ಹ್ಞೂ
ನೆಕ್ಸ್ಟು ಇದು ಮೆಂತ್ಯ ಸೊಪ್ಪು.
ಆಯ್ತಾ? ಬೇರೆದೆಲ್ಲ ಹಾಕಾಗಿದೆಯಾ?
ಹಾಂ ಆಯಿತು, ಹಾಕಾಯ್ತು.
ಹ್ಞೂ ಹ್ಞೂ ಇದು ಮೆಂತೆದು ಎಲೆ ಮಾತ್ರ ತೆಕ್ಕೊಂಡಿದ್ದೀರಾ?
ಹಾಂ, ಎಲೆ ಮಾತ್ರ ತಗೊಂಡಿದ್ದೀನಿ, ಕೈಯಲ್ಲೇ ಹಾಕ್ತೀನಿ.
ದಂಟೆಲ್ಲ ತೆಗೆದ್ಬಿಟ್ಟು? ಹ್ಞೂ ಹ್ಞೂ ಹಾಕಿ ಹಾಕಿ.
ಫುಲ್ಲು ಹಾಕಿದ್ರೂ ಒಳ್ಳೇದೇ, ಎಷ್ಟು ತಿಂದರೂ ಏನೂ ಆಗಲ್ಲ, ಸ್ವಲ್ಪನೇ ಆಗುತ್ತೆ ಇದು
ಹ್ಞೂ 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 ಓಕೆ. ಒಂದ್ಸತಿ ಸೊಪ್ಪು ಬೆಂದಮೇಲೆ ನೋಡುವಾಗ ಕ್ವಾಂಟಿಟಿ ತುಂಬ ಕಾಣುತ್ತೆ, ಬೆಂದಮೇಲೆ ತುಂಬ ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಆಗುತ್ತಲ್ವಾ?
ಅಷ್ಟೇ. ಹಾಂ ಹಾಂ ಹ್ಞೂ
ಯಾವ ಕ್ಲಾಸಿನ ಮಕ್ಕಳಿಗೆ ಟ್ಯೂಷನ್ ಮಾಡ್ತೀರಾ?
ನೈನ್ ತನಕ ಮಾಡ್ತೀನಿ, ಟೆಂತ್ ತನಕ ಮಾಡ್ಬೋದು. ನಾನು ಸುಮ್ಮನೆ ರಿಸ್ಕ್ ಯಾತಕ್ಕೆ, ಟೆಂತ್ಗೆಲ್ಲ ದೊಡ್ಡ ದೊಡ್ಡ ಟ್ಯೂಷನ್ಸ್ ಇರುತ್ತೆ.
ಹ್ಞೂ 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 ಹ್ಞೂ
ಸರಿ, ನಾನು ನೈನ್ತ್ ತನಕ ಮಾಡ್ತೀನಿ. ಮತ್ತು ಅವ್ರಿಗೆ ಕಾನ್ಸಂಟ್ರೇಷನ್ ಮಾಡಬೇಕು, ಮತ್ತು ಪೇಪರ್ಸ್ ಎಲ್ಲ ಸಾಲ್ವ್ ಮಾಡಬೇಕು, ಅದೆಲ್ಲ ಕಷ್ಟ ಆಗತ್ತೆ ನಮಗೆ.
ಹೌದು ಹೌದು. ಹಾಂ ಹಾಂ ಹಾಂ
ಹಾಗಾಗಿ ನೈನ್ತ್ ತನಕ ಸ್ಟಾಪ್ ಮಾಡಿದ್ದೀನಿ.
ಹ್ಞೂ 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 ಏನೋ ಒಂಥರ ನೀವು ಹೇಳ್ದಾಗೆ ಅದ್ರ ಬಗ್ಗೆ ಆಸಕ್ತಿ ಇರೋಗೆ ಟೀಚಿಂಗ್ ಅನ್ನೊಂದು ಒಳ್ಳೆ ಪ್ರೊಫೆಷನ್ ಅದು.
ಹಾಂ,
ಏನ್ ಬೇಕು?
ಸ್ವಲ್ಪ ನೀರು ಬೇಕು, ನೀರು.
ಎಷ್ಟು ನೀರು ಹಾಕ್ಕೊಳ್ತೀರಾ?
ಅದೇ ಅದು ಆ್ಯಕ್ಚುಲಾಗಿ ಅಕ್ಕಿ ಒಂದು ಕಪ್ ಇದ್ದರೆ ಅದು ಅಳತೆ ಮೇಲೆ ಹಾಕ್ತೀನಿ ನಾನು.
ಹ್ಞೂ ಹ್ಞೂ
ಒಂದೂವರೆ ಕಪ್ ಹಾಕಿದರೆ ಒಳ್ಳೇದು. ನಾನೊಂದು ಅಳತೆ ಮೇಲೆ ಹಾಕ್ತೀನಿ ಆ್ಯಕ್ಚುಲಾಗಿ.
ನೀವು ಹಾ ಹ್ಞೂ ಹ್ಞೂ ನೀವೀಗ ಕಣ್ಣಳ್ತೆಲ್ಲ ಹಾಕ್ಬಿಡ್ತೀರಾ?
ಹಾಂ, ಕಣ್ಣಲ್ಲಿ ತಲೆ ಮನೇಲೆಲ್ಲ ಅಷ್ಟೆ, ಒಂದೂವರೆ ಕಪ್ ಹಾಕಿದ್ರೆ ಸರಿ ಅನಿಸುತ್ತೆ.
ಹಾಂ. ಈಗ ಒಂದು ಕಪ್ ತಗೊಂಡಿದ್ದೀರಲ್ಲ ಅಮ್ಮ ಇದು, ಸೊ ಒಂದೂವರೆ ಕಪ್ ಸಾಕಾಗತ್ತಾ?
ಹಾಂ, ಒಂದು ಕಪ್ಪು. ಹಾಂ ಹಾಂ,
ಹ್ಞೂ. ಇಲ್ಲ, ಈಗ ಅಮ್ಮಂದ್ರೆಲ್ಲ ನಾನು ನೋಡಿರೋದು ಯಾರು ಅಳ್ತೆನೆ ಮಾಡಲ್ಲ.
ಅಳತೆನೇ ಮಾಡಲ್ಲ ನನಗದೇ.
ನಾವಾದ್ರೆ ನಾವು ಹೇಳಬೇಕು, ಯಾಕಂದ್ರೆ ಎಷ್ಟೋ ಜನ ಮದ್ವೆಗೆ ಹೊಸದಾಗಿ ಬಂದಿರ್ತಾರೆ ಅಥವಾ ಬ್ಯಾಚುಲರ್ಸ್ ಇರ್ತಾರೆ, ಕ್ವಿಕ್ ರೆಸಿಪೀಸ್ ನೋಡ್ಬೇಕು ಕಾಯ್ತಾ ಇರ್ತಾರೆ, ಅವ್ರಿಗೆ ನಾವು ಅಳತೆ ಹೇಳ್ಬೇಕಾಗತ್ತೆ ಅಷ್ಟೇ. ಹ್ಮ್ ಹ್ಮ್ ಸರಿ ಸರಿ.
ಅದೇ ಅದೇ ಅದಕ್ಕೆ ಒಂದೂವರೆ ಕಪ್ ಹಾಕಿದರೆ ಸಾಕು.
ಏನು ಹಾಕೋತೀರಾ?
ಮತ್ತು ಇದು ಬಿರಿಯಾನಿ ಪೌಡರ್ ಅದು, ಹಾಂ ಅದು, ಮತ್ತು ಇನ್ನೊಂದು ಗರಂ ಮಸಾಲೆ, ಎರಡು ಬೇಕು.
ಇದಾ? ಹ್ಮ್ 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 ಅದೇನದು ಬಿರಿಯಾನಿ ಪೌಡರ್ ಅಂತಾನೆ ಸಿಗತ್ತಾ?
ಅದೇ ಇದು ಹಾಂ ಪಲಾವ್ ಪೌಡರ್ ಅಂತಲೇ ಸಿಗುತ್ತೆ, ಎಮ್ ಟಿ ಆರ್ದು ಸಿಗುತ್ತೆ, ಸುಮಾರು ಕಂಪ್ನೀಸ್ ಸಿಗುತ್ತೆ.
ಹ್ಮ್ ಹ್ಮ್
ಇದು ಮನೇಲಿ ಮಾಡಿರೋದಲ್ಲ, ರೆಡಿಮೇಡ್.
ಹ್ಮ್ ಹ್ಮ್ ಇನ್ನೇನು?
ಇದಕ್ಕೆ ಸ್ಪೂನ್ ಬೇಕು. ಗರಂ ಮಸಾಲ ಸ್ವಲ್ಪ ಇದೊಂದು ಪಿಂಚ್ ಹಾಕಿದ್ರೆ ಸಾಕು, ಇಲ್ಲಾಂದರೆ ಒಂಥರ ಬಂದ್ಬಿಡುತ್ತೆ,
ಹ್ಮ್ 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 ತುಂಬಾ ಘಾಟ್ ಬರಬಾರ್ದಲ್ವಾ, ಸ್ವಲ್ಪ ಮೈಲ್ಡ್ ಆಗಿ ಫ್ಲೇವರ್ ಇರಬೇಕು.
ತುಂಬ ಘಾಟ್ ಆಗಿಬಿಡುತ್ತೆ ಅದೇ. ಹಾಂ, ರೆಡ್ ಚಿಲ್ಲಿ ಪೌಡ್ರ್ ಎಲ್ಲ ಸ್ವಲ್ಪ ಸ್ವಲ್ಪ ಪಿಂಚ್
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಸಾಕು. ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ, ತುಂಬ ಖಾರ ಆಗಿಬಿಡುತ್ತೆ.
ಖಾರ, ಸೊ ತುಂಬಾ ಖಾರ ಬೇಡ ಅಂತ ಹೇಳಿ ಸ್ವಲ್ಪ ಒಂಚೂರು. ಹ್ಮ್ ಹ್ಮ್
ಕೊತ್ತಂಬರಿ.
ಮುಂಚೆ ಎಲ್ಲಿ ನೀವು ಟೀಚಿಂಗ್ ಅಂದ್ರೆ ಎಲ್ಲಿದ್ರಿ?
ಹಾಂ, ಎಲ್ಲ ನಮ್ಮ ಹಸ್ಬೆಂಡು ಗೆಸ್ಟೆಡ್ ಆಫೀಸರ್ ಗೌರ್ಮೆಂಟಲ್ಲಿ, ಎಲ್ಲ ಕಡೆ ಟ್ರಾನ್ಸ್ಫರ್ ಆಗ್ತಿತ್ತು.
ಸ್ಕೂಲಲ್ಲಿ? ಹ್ಮ್ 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 ಹ್ಮ್
ಎಲ್ಲೆಲ್ಲಿ ಟ್ರಾನ್ಸ್ಫರ್ ಮಾಡ್ತಾರೋ ಅಲ್ಲೆಲ್ಲ ನಾನು head miss teacher, head miss teacher ಆ ಥರ.
ಹ್ಮ್ ಹ್ಮ್ Okay okay.
ಇದು ಕೊಬ್ಬರಿ
ಉಪ್ಪು ಹಾಕೊಂಡು ಬೇರೆ ಈ ಮಸಾಲೆಗಳೆಲ್ಲ ಹಾಕಾಯ್ತಲ್ವಾ?
ಕೈಯಲ್ಲಿ ಹಾಕ್ತೀನಿ.
ಹ್ಮ್ ಹ್ಮ್ ಮಸಾಲೆಗಳೆಲ್ಲ ಹಾಕಿ ಆಗಿದೆ.
ಹಾಂ, ಎಲ್ಲ ಆಯಿತು. ಈಗ ಅಕ್ಕಿ ಅಕ್ಕಿ ಒಂದು ಸ್ವಲ್ಪ ಕು ಹಾಂ ಕಲಿಸ್ಕೋತೀನಿ.
ಅಕ್ಕಿ ಮಾತ್ರ ಹಾಕೋಕಿರೋದು, ಅದು ಸ್ವಲ್ಪ ಒಂದು ಸ್ವಲ್ಪ ಕಲ್ಸ್ಕೊಂಡ್ಬಿಡ್ತೀರಾ, ಕುದಿಸ್ಕೊಂತೀರಾ?
ಒಂಚೂರು ಕುದಿಯೋಕೆ ಬಂದಾಗ ಅಕ್ಕಿ ಹಾಕಿ ಮುಚ್ಚೋದು.
Okay okay. ಆಶಾ, ಈಗ ಎಲ್ಲ ಹಾಕೊಂಡಾಯ್ತು ಸಾಮಗ್ರಿಗಳು. ಇನ್ನೇನು?
ಅಕ್ಕಿ ಹಾಕಬೇಕು. ಈಗ ಕುದೀತಾ ಇದೆ, ಹಾಂ ಕುದಿ ಬರ್ತಾ ಇದೆ, ಹಾಕೋದು ಹಾಕ್ತೀನಿ.
ಅಕ್ಕಿ ಒಂದು ಬಾಕಿ ಇದೆ ಅಲ್ವಾ? ಹ್ಮ್ ಹ್ಮ್ ಹಾಕ್ಕೊಳ್ತೀರಾ?
ಇದು ಯಾವಾಗ ನೀವು ತಿಂಡಿಗೆ ಮಾಡೋದಾ ಅಥವಾ ಮಧ್ಯಾಹ್ನನಾ?
ಎರಡಕ್ಕೂ ಮಾಡ್ಬೋದು, ತಿಂಡಿಗೂ ಮಾಡ್ಬೋದು.
ಹಾ ಹಾ ಹಾ
ರಾತ್ರಿ ಹೊತ್ತು ಅಕಸ್ಮಾತ್ ಸಾಂಬಾರು ಗಿಂಬಾರು ಖಾಲಿ ಆಗಿದ್ರೂ ಮಾಡ್ಬೋದು.
ಹ್ಮ್ ಹ್ಮ್ ಓಕೆ.
ಏನೋ ಕರೆಂಟ್ ಹೋಗ್ಬಿಟ್ಟಿರತ್ತೆ, ಮಿಕ್ಸಿ ಏನೋ ಕೆಟ್ಟೋಗಿರತ್ತೆ, ಮಿಕ್ಸಿ ಇಲ್ಲ ಅನ್ನೋ ಸಂದರ್ಭದಲ್ಲಿ ಮಾಡ್ಬೋದು.
ಹಾ ಹಾ. ಓ, ಎಷ್ಟೋ ಸಲ ಸಾಂಬಾರು ಚೆನ್ನಾಗಿದ್ರೆ ಬೇಗ ಮಧ್ಯಾಹ್ನಕ್ಕೆ ಖಾಲಿ ಆಗ್ಬಿಡುತ್ತೆ. ಅವಾಗ ಇಂಥದ್ದೊಂದು ಹ್ಮ್ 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 ಸಿಂಪಲ್ ರೆಸಿಪಿ ಅಲ್ವಾ, ಬೇಗ ತಯಾರು ಮಾಡ್ಬೋದು ಅಂತ.
ಹಾಂ, ಆ ಥರ ಇದ್ದಾಗ ಮಾಡ್ಕೋಬೋದು. ಹ್ಞೂ, ಇದು ಲಿಡ್ ಮುಚ್ಚಿಬಿಡ್ತೀನಿ.
ಹ್ಮ್ ಹ್ಮ್ ಎಷ್ಟು ವಿಸಿಲ್ ಬರಬೇಕಿದು?
ಇದೊಂದು ಮೂರು ವಿಸಿಲ್ ಬಂದರೆ ಚೆನ್ನಾಗಿರುತ್ತೆ.
ಹ್ಮ್ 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 ಫ್ಲೇಮು ಮೀಡಿಯಮ್ಮಾ ಇರ್ಲಿನಾ?
ಇಲ್ಲ, ಹೈಯೇ ಇರಲಿ.
ಅಷ್ಟೇ ಇರಲಿನಾ?
ಹ್ಞೂ,
ಓಕೆ, ಹಾಗಾದರೆ ಅದು ಮೂರು ವಿಸಿಲ್ ಬರುವವರೆಗೆ ಕಾಯೋಣ, ಆಗ್ತಾ ಇರಲಿ. ಈಗ ಇನ್ನೊಂದೇನೋ ಮಾಡೋಕ್ಕೆ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಏನದು?
ಅದು ಬೊಂಬಾಟ್ ಶೇಂಗಾ ಚಟ್ನಿ ಅಂತ.
ಬೊಂಬಾಟ್ ಶೇಂಗಾ ಚಟ್ನಿ. ಹೆಸರೇ ಬೊಂಬಾಟಾಗೆ ಇಟ್ಬಿಟ್ಟಿದ್ದೀರಾ? ನೀವೇ ಇಟ್ಟಿದ್ದ ಹೆಸರು?
ಹಾಂ, ನಾನೇ ಇಟ್ಟಿದ್ದೆ. ಯಾಕಂದರೆ ನಾರ್ಮಲಾಗಿ ಶೇಂಗಾ ಚಟ್ನಿ ಅಂದರೆ ಎಲ್ಲರೂ ಮಾಡ್ತಾರೆ.
ಹೌದಾ? ಹ್ಮ್ ಹ್ಮ್
ಅದರಲ್ಲಿ ನಾವು ಇದು ಇದರಲ್ಲಿ ಎಕ್ಸ್ಟ್ರಾ ಏನಂದರೆ ಹಸಿ ಈರುಳ್ಳಿ ಆ್ಯಡ್ ಮಾಡ್ತೀವಿ. ಎಲ್ಲರೂ ಸಾಮಾನ್ಯ ಕಾಮನಾಗಿ ಫ್ರೈ ಮಾಡ್ತಾರೆ.
ಹಾ ಹಾ
ಕಡಲೆಕಾಯಿ ಬೀಜ, ಅದೇ ಶೇಂಗಾ ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು.
ಹ್ಮ್ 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 ಹ್ಮ್
ಹಸಿಮೆಣ್ಸಿನ್ಕಾಯಿ ಬೇಡ ಅನ್ನೋರು ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ಕೋಬೋದು.
ಹ್ಮ್ ಹ್ಮ್ ಹ್ಮ್
ಅದು ಅಷ್ಟೇ ಹಾಕಿ ರುಬ್ಕೊತಾರೆ. ಯಾಕಂದರೆ ಕಡಲೆಕಾಯಿ ಬೀಜನೇ ಒಂದು ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ಏನೂ ಬೇಡ.
ಹೌದು ಹೌದು.
ಕೆಲವಕ್ಕಾದರೆ ಕೊಬ್ಬರಿ ಎಲ್ಲ ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಬರೀ ಇಷ್ಟು ಮಿಕ್ಸಿಗೆ ಹಾಕ್ಕೊಂಡು ಹಸಿ ಈರುಳ್ಳಿ ಮತ್ತು ಶುಂಠಿ ಹಾಕ್ಕೊಳ್ಳೋದು ಎಕ್ಸ್ಟ್ರಾ.
ಓಕೆ ಓಕೆ.
ಅದು ಹಂಗೆ ಹಾಕ್ಕೊಳ್ಳೋದು. ಈ ಸ ಈರುಳ್ಳಿ ಇದೆಲ್ಲ ಹುರ್ ಇಲ್ಲ ಇಲ್ಲ ಕಡಲೆಕಾಯಿ ಬೀಜ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು, ಆ ಶುಂಠಿನೂ ಫ್ರೈ ಮಾಡ್ಕೊಬೋದು.
ಓ, ಇದು ಹುರ್ಕೊಳ್ಳೋದು ಕಡಲೆ ಬೀಜ ಮಾತ್ರನಾ? ಎಲ್ಲ ಹುರ್ಕೊಂತೀರ? ಸರಿ ಸರಿ.
ಈರುಳ್ಳಿ ಮಾತ್ರ ರಾ ಆ್ಯಡ್ ಮಾಡೋದು. ಅದಕ್ಕೆ ಅದು ತುಂಬ ಟೇ ಗ್ಯಾಸ್ಟ್ರಿಕ್ ಇದ್ರೂ ಅದು ಒಡೆಯುತ್ತದು ಗ್ಯಾಸ್ಟ್ರಿಕ್, ಅದಕ್ಕೋಸ್ಕರನೇ ಆ ಥರ ಇಟ್ಟಿದ್ದು.
ಹೌದಾ? ಓಕೆ. ಹಾ ಹಾ ಹೌದಾ?
ದಿವಸ ಮಾಡಿದೆ, ತುಂಬ ಚೆನ್ನಾಗಿ ಬಂತು.
ಸರಿ.
ಹೆಸರು ನಾನೇ ಇಟ್ಟೆ.
ಹೌದಾ?
ಅದು ನಿಮಗೆ ಹೆಂಗೆ ಅನಿಸುತ್ತೋ ಗೊತ್ತಿಲ್ಲ, ನಾನು ಇಟ್ಟಿದ್ದ ಹೆಸರು.
ಓಕೆ ಓಕೆ, ನೋಡೋಣ, ಬೊಂಬಾಟಾಗೆ ಇರಬಹುದು ಅಂತ ಅನ್ನಿಸ್ತಾ ಇದೆ. ಸೊ ಸಾಮಗ್ರಿಗಳು ಒಂದ್ಸತಿ ಹೇಳಿ ಸ್ಟಾರ್ಟ್ ಮಾಡಿಬಿಡೋಣ.
ಕಡಲೆಕಾಯಿ ಬೀಜ, ಕರಿಬೇವು, ಹಸಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಅಷ್ಟೆ.
ಹ್ಮ್ ಅಷ್ಟೇ.
ಹ್ಞೂ
ಓಕೆ, ಹಾಗಾದ್ರೆ ಶುರು ಮಾಡೋಣ ಅಲ್ಲ?
ಹ್ಞೂ ಅದು ಫ್ರೈ ಮಾಡೋಕ್ಕೊಂದು ಪ್ಯಾನ್ ಬೇಕು.
ಏನು ಬೇಕು ನಿಮ್ಗೆ ಇವಾಗ? ಹ್ಮ್ ಹ್ಮ್ ಒಲೆ ಹಚ್ಕೋತೀರಾ?
ಹ್ಞೂ, ಗ್ಯಾಸ್ ಹಚ್ಚು.
ಎಣ್ಣೆ ಬೇಕಾ ಇದಕ್ಕೆ?
ಸ್ವಲ್ಪ ಎಣ್ಣೆ ಬೇಕು.
ನನಗೆ ಒಂದು, ನೀವು ಅಡುಗೆನೂ ಬೇರೆ ಬೇರೆ ಕಲಿತೀರಾ, ಹಾಗೆ ಹೆಸರುಗಳು ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಇಡ್ತಾ ಇದ್ದೀರಾ.
ಅದೇ ಅದು ಚೆನ್ನಾಗಿರೋದು ನೋಡಿ ಹಿಡ್ದು ಇಡೋದು.
ಏನ್ ತುಂಬಾ ಅಟ್ರಾಕ್ಟಿವ್ ಆಗಿರುತ್ತೆ ಅಂದ್ಬಿಟ್ಟು ಯೋಚನೆ ಮಾಡಿ ಇಡ್ತಾ ಇದ್ದೀರಾ. ಹ್ಮ್ ಹ್ಮ್
ಕಡಲೆಕಾಯಿ ಬೀಜ ಸ್ವಲ್ಪ ಇದು ಟೈಮ್ ತೊಗೊಳತ್ತೆ, ಅದಕ್ಕೆ ಆಮೇಲೆ ಕರಿಬೇವು ಅಂದರೆ ಬೇಗ ಅದರಲ್ಲಿರೋದು ಪ್ರೋಟೀನ್ ಅಂಶ ಎಲ್ಲ ಹೋಗ್ಬಿಡತ್ತೆ.
ಹ್ಮ್ ಹ್ಮ್
ಅದಕ್ಕೊಂದು ಸ್ವಲ್ಪ ಇದು ಫ್ರೈ ಆದಮೇಲೆ ಹಾಕ್ಕೊಳ್ಳೋದು ಒಳ್ಳೇದು,
ಹ್ಮ್ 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 ಮತ್ತೆ ಕಡಲೆ ಬೀಜ ಕೂಡ ಬಹಳ ಆರೋಗ್ಯಕ್ಕೆ ಒಳ್ಳೇದು, ಪ್ರೋಟೀನ್ ಸಿಗತ್ತೆ.
ಆರೋಗ್ಯಕ್ಕೆ ಒಳ್ಳೇದು.
ಈಗ ಎಷ್ಟೋ ಕಡೆ ಈಗ ನಾವು ಎಷ್ಟೋ ವರ್ಷದಿಂದ ತಿಂತಾ ಇರೋದು, ಈಗ ಫಾರಿನಲ್ಲಿ ಎಲ್ಲ ಪೀನಟ್ ಬಟರ್ ಅಂತೆಲ್ಲ ಮಾಡ್ತಾರೆ.
ಹಾಂ ಹಾಂ,
ಆದ್ರೆ ಇದು ನಾವು ದಿನನಿತ್ಯ ಆಹಾರದಲ್ಲೇ ನಾವು ಸೇವನೆ ಮಾಡ್ತೀವಲ್ಲ.
ಟ್ರೆಡಿಷ್ನಲ್ಲು, ಬಡವರ ಬಾದಾಮಿ ಅಂತಲೂ ಹೇಳ್ತಾರೆ.
ಹ್ಮ್ ಹ್ಮ್ ಹೌದು ಹೇಳ್ತಾರೆ.
ಹ್ಞೂ,
ಹ್ಮ್
ಬಾದಾಮಿಗಿಂತನೂ ಶಕ್ತಿ ಜಾಸ್ತಿ ಇದೆ ಅಂತಲೂ ಹೇಳ್ತಾರೆ.
ಹೌದು ಹೌದು.
ಅಂದರೆ ಕೆಲವರು ಕೊಲೆಸ್ಟ್ರಾಲ್ ಅಂತ ಇದು ಮಾಡ್ತಾರೆ, ಅದಕ್ಕೆ ಅದಕ್ಕೆ ಆ ಥರ ನಾವು ಕಾಂಬಿನೇಷನ್ ಹಾಕೊಂಡ್ಬಿಡ್ಬೇಕು.
ಹ್ಮ್ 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 ಹ್ಮ್
ಇದು ಶುಂಠಿ ಅಥವಾ ಈರುಳ್ಳಿ ಆ ಥರ ಗ್ಯಾಸ್ಟ್ರಿಕ್ ಆಗೋದು ಸ್ವಲ್ಪ ಕಡಿಮೆ ಆಗ ಅವಾಯ್ಡ್ ಆಗುತ್ತೆ.
ಹೌದು, ಅವಾಯ್ಡ್ ಆಗತ್ತೆ, ಕರೆಕ್ಟ್.
ಹಸಿಮೆಣಸಿನ್ಕಾಯಿ ಅದು ಅವ್ರವ್ರ ಖಾರಕ್ಕೆ ತಕ್ಕಾದಂಗೆ, ಕೆಲವ್ರು ತುಂಬ ಖಾರ ತಿನ್ನೋರು ತುಂಬ ಹಾಕ್ಕೋಬೋದು, ನಾವು ಸ್ವಲ್ಪ ಹಾಕ್ತಾಯಿದ್ದೀನಿ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಇದು ಜಾಸ್ತಿನೇ ಅನಿಸುತ್ತೆ.
ಜಾಸ್ತಿ ಆಗತ್ತೇನೋ, ಆಫ್ ಮಾಡ್ಕೊಂಬಿಡಿ, ಮತ್ತೆ ಕರೆಕ್ಟ್ ಹೋಗ್ಬಿಡುತ್ತೆ.
ಅದೇ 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 ಸಿಮ್ಮಿಗೆ. ಹಾಂ, ಇದು ಕರಿಬೇವು, ಇದು ಶುಂಠಿ. ನಾನೊಂಚೂರು ಶುಂಠಿ ಇಷ್ಟಪಡ್ತೀನಿ, ನೀವೇ ಹೆಂಗೆ ಇಷ್ಟಪಡ್ತೀರೋ ಗೊತ್ತಿಲ್ಲ.
ಜಾಸ್ತಿನೇ ಹಾಕ್ತೀರಾ ನೀವು?
ಹ್ಞೂ, ನಾನು ಸ್ವಲ್ಪ
ಇಲ್ಲ, ನನಗೆ ಹಸಿಮೆಣಸು ಖಾರ ಬಿಟ್ಟು ಮತ್ತೆಲ್ಲನೂ ಇಷ್ಟನೇ. ಖಾರ ನೀವು ತೋರಿಸ್ಬಿಟ್ರೆ ನಾನು ಕೆಮ್ಮಕ್ಕೆ ಸ್ಟಾರ್ಟ್.
ಅದೇ ಆಫ್ ಮಾಡಲಾ? ಮೂರು ವಿಸಿಲ್ ಆಗಿ ಆಫ್
ಹಾಂ, ಮೂರಾಗಿದೆಯಲ್ಲ, ಆಫ್ ಮಾಡಿಬಿಡಿ. ನನಗೆ ಶುಂಠಿ ಎಲ್ಲ ಏನು ತೊಂದರೆ ಇಲ್ಲ, ಖಾರ ಮಾತ್ರ ನೀವು ಜಾಸ್ತಿ ತೋರಿಸ್ಬಿಟ್ರೆ ನಾನು ಕೆಮ್ಮಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ನೀವು ಅದಕ್ಕೆ ನೀವು ಏನದು ಕಡಿಮೆನೇ ಹಾಕ್ತಾ ಇದ್ದೀರಾ. ಇನ್ನೇನು ಮಾಡೋದು
ಆಗಿದೆ ಅಷ್ಟೆ. ಇದು ಮಿಕ್ಸಿಗೆ ಹಾಕ್ಕೊಳ್ಳೋದು. ಇದ್ರ ಜೊತೇಲಿ ರಾ ಈರುಳ್ಳಿ, ಹಸಿ ಈರುಳ್ಳಿ ಸೇರ್ಸೋದು ಅದಕ್ಕೆ.
ಇದು? ಅದು ಮತ್ತೆ ಈಗ ಮಿಕ್ಸಿಗೆ ಹಾಕ್ಕೊಳ್ಳೋದಲ್ವಾ?
ಹಾಂ, ಮಿಕ್ಸಿಗೆ ಹಾಕ್ಕೊಳ್ಳೋದು.
Okay okay. ಈಗ ಕಡಲೆ ಬೀಜ ಎಲ್ಲ ಹುರ್ಕೊಂಡಾಗಿದೆ, ಇನ್ನೇನು ಮಾಡ್ಕೊಳ್ಳೋದು?
ಹಾಂ, ಹಾಗೆ ಮಿಕ್ಸಿ ಮಾಡ್ಕೊಳ್ಳೋದಷ್ಟೆ.
ಹ್ಞೂ, ಜಾರ್ ಕೊಡ್ಲಾ?
ಹ್ಞೂ,
ಚೆನ್ನಾಗಿ ಕ್ರಿಸ್ಪಿಯಾಗಿ ಹುರ್ಕೊಂಡ್ಬಿಟ್ಟಿದ್ದೀರಾ.
ಹಾಂ,
ಶುಂಠಿ ಕರಿಬೇವು ಕೂಡ ಏನದು ಕ್ರಿಸ್ಪಿ ಆದರೆ ಚೆನ್ನಾಗಿ ಗ್ರೈಂಡ್ ಆಗುತ್ತೆ ಅಂತ ಅಲ್ವಾ?
ಹೌದು. ಸ್ವಲ್ಪ ಉಪ್ಪು
ಸಾಕಾ?
ಜಾಸ್ತಿ ಆದರೆ ಕಷ್ಟ.
ಹ್ಞೂ ಹ್ಞೂ.
ಈರುಳ್ಳಿ, ಹಾಂ, ಹಸಿ ಈರುಳ್ಳಿ ಹಾಂ ಮಿಕ್ಸಿಗೆ ಹಾಕ್ಕೋತೀವಿ.
ಹಸಿ ಈರುಳ್ಳಿನ ಮಿಕ್ಸಿಗೆ ಹಾಕ್ಕೊಂತೀರಾ? ಮಿಕ್ಸಿ ಜಾರಲ್ಲಿ ಅಂದರೆ ಗ್ರೈಂಡ್ ಆಗಬೇಕಾ? ಓಕೆ.
ಹಾಂ, ಗ್ರೈಂಡ್ ಆದರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಸರಿ.
ಒಂದು ಸರಿ ತಿರುಗಿದ ಮೇಲೆ ನೀರು ಹಾಕೋದು ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಫಸ್ಟು ಒಂದು ಸತಿ ಡ್ರೈ ಆಗಿ ಹಂಗೆ ಗ್ರೈಂಡ್ ಮಾಡಿಕೊಂಡು
ಹ್ಞೂ ಹ್ಞೂ ಸರಿ.
ಅನ್ನಕ್ಕೆ ಬೇಕಾದರೆ ಗಟ್ಟಿ ಇರ್ಬೋದು, ಬೇರೆ ಏನಾದ್ರು ಇಡ್ಲಿ ಚಟ್ನಿ ಆದರೆ ಸ್ವಲ್ಪ ನೀರಾಗಿ ಇನ್ನೂ ಒಂದು ಸ್ವಲ್ಪ ಹಾಕ್ಕೋಬೋದು.
ಹ್ಞೂ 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 ಹಾಕ್ಲಾ ಇನ್ನೊಂಚೂರು?
ಹಾಂ, ಚಪಾತಿಗೆ ಬೇರೆ ತಿಂಡಿಗಳಾದ್ರೆ ಒಂದು ಸ್ವಲ್ಪ ನೀರಾಗಿರ್ತೀವಿ.
ಹ್ಞೂ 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 ಹ್ಞೂ.
ಸಾಕಾ ಇದು?
ಹಾಂ, ಸಾಕು.
ಇನ್ನೊಂದು ಸ್ವಲ್ಪ ಮಾಡಬೇಕಾ?
ಸಾಕು.
ಸಾಕಾ?
ಇಲ್ಲ, ಸಾಕು. ಅನ್ನಕ್ಕಾದರೆ ಗಟ್ಟಿ ಇದ್ದರೆ ಈ ಥರ ತರಿ ತರಿ ಇದ್ದರೂ ಚೆನ್ನಾಗಿರುತ್ತೆ.
ಸಾಕಲ್ಲ? ಹ್ಞೂ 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 ಸ್ವಲ್ಪ ತರಿ ತರಿ ಇದೆ, ತುಂಬ ಅಲ್ಲ.
ಹಾಂ, ಸ್ವಲ್ಪ ತರಿ ಅನ್ನಕ್ಕಾದರೆ. ಹಾಂ, ಚಪಾತಿಗೂ ನಡೆಯುತ್ತೆ. ಕೆಲವಕ್ಕಾದರೆ ನೀರು ಇಡ್ಲಿ ಗಿಡ್ಲಿಗಾದರೆ ಸ್ವಲ್ಪ ನೀರು, ಹಾಂ, ನೀರಾಗೆ ಸ್ವಲ್ಪ ಲಿಕ್ವಿಡಾಗಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿ.
ಹ್ಞೂ ಹ್ಞೂ ಸ್ವಲ್ಪ ಇದನ್ನೇ ನೀರು ಮಾಡ್ಕೊಳ್ಳೋದು. ಹ್ಞೂ ಹ್ಞೂ ಸೊ ಈಗ ಬೊಂಬಾಟ್ ಶೇಂಗಾ ಚಟ್ನಿ ರೆಡಿ ಆಗಿಬಿಟ್ಟಿದೆ, ಇನ್ನು ಹಾಕೊಳ್ಳೋದೊಂದೇ ಬಾಕಿ.
ಹಾಂ, ಶೇಂಗಾ ಚಟ್ನಿ ಆಗಿದೆ. ಸರ್ವ್ ಮಾಡೋದು.
ಹ್ಞೂ ಸರಿ. ಹಾಗೆ ನಾವು ಮಾತಾಡ್ತಾ ಇರುವಾಗ ನೀವು ಟ್ಯೂಷನ್ಸ್ ಎಲ್ಲ ಮಾಡ್ತೇನೆ ಅಂತ ಹೇಳಿದ್ರಲ್ವಾ, ಈಗ ಅದನ್ನು ಬಿಟ್ಟು ಬೇರೆ ಹಾಬೀಸ್ ಏನಿದೆ ನಿಮಗೆ?
ಬೇರೆ ಸಿಂಗಿಂಗ್ ಇದೆ ಹಾಬೀಸು.
ಹೌದಾ? ಎಲ್ಲಿ ಹೇಳ್ತೀರಾ?
ಸಿಂಗಿಂಗು, ಅಡುಗೆ ಮಾಡೋದು.
ಅಡುಗೆ ಮಾಡೋದಂತೂ ಗೊತ್ತಾಗಿದೆ ನನಗೆ.
ಹಾಂ ಹಾಂ ಸಿಂಗಿಂಗು ಸ್ಕೂಲಲ್ಲಿ ಟೀಚರ್ ಆಗಿದ್ದಾಗ ಎಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ನಾನೇ ಮಾಡಿಸ್ತಾಯಿದ್ದೆ, ಕಲ್ಚರಲ್ ಆ್ಯಕ್ಟಿವಿಟೀಸು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಈಗಲೂ ಯಾರಾದರೂ ನೋಡ್ತಿದ್ರೆ BASAVA TV ಜ್ಞಾಪಕ ಮಾಡ್ಕೋತಾರೆ.
ಹಾಂ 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 ನಿಮ್ಮ ಸ್ಟೂಡೆಂಟ್ಸ್ ಎಲ್ಲ, ಓ ಮೇಡಮ್ ಇವತ್ತು ಬಸವ ಟಿವಿಯಲ್ಲಿ ಖಾನಾವಳಿಯಲ್ಲಿ ಇದ್ದಾರಂತ.
ಚಾನಲಲ್ಲಿ ನನ್ನ ನೋಡಿದ್ರೆ ಮೇಡಮ್ಮ ಹಾಂ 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 ಅಲ್ಲ, ಹಾಡು ಆ್ಯಕ್ಟಿವಿಟೀಸ್ ಅಂದಿದ್ದಕ್ಕೆ ಹಾಡಿನ ನೆನೆಸ್ಕೋತಾರೆ.
ಹಾಂ ಹಾಂ okay okay.
ಈ Independence day, republic day ಇದ್ದಾಗೆಲ್ಲ ನ್ಯಾಷನಲ್ ಆ್ಯಂಥಮ್ ಆಗಲಿ, ನ್ಯಾಷನಲ್ ಸಾಂಗ್ ಆಗಲಿ ನಾನೇ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಿದ್ದು.
ಹ್ಞೂ ಹ್ಞೂ ನೀವೇ ಹೇಳ್ಕೊಡ್ತಾ ಇದ್ರೆ.
ಹ್ಞೂ, ಕೆ ಮಕ್ಳಿಗೆ ಬಿಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕೆಲವು ಈ ಗ್ರೂಪಲ್ಲಿ ಹೇಳೋದಕ್ಕೆ ಅವ್ರು ಸುಮ್ಮನೆ, ಯಾಕಂದರೆ ಚಿಕ್ಕ ಮಕ್ಕಳು ಒಂದು ಒಬ್ಬರು ಒಂದು ಹೈ ಪಿಚ್ಚಲ್ಲಿ ಇರ್ತಾರೆ, ಇದಿರ್ತಾರೆ ಅಂತ ಅವ್ರನ್ನ ಸೈಲೆಂಟ್ ಮಾಡಿಸಿ ಮತ್ತೊಂದು ಗ್ರೂಪ್ ಮಾಡಿ ಹಾಡಿಸ್ತಾ ಇದ್ದೆ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ ಓಕೆ. ಹಾಗಾದರೆ ನಮಗೋಸ್ಕರ ಒಂದು ಹಾಡು ಹೇಳ್ತೀರಮ್ಮ, ಯಾವುದು ದೇಶಭಕ್ತಿ ಗೀತೆನ ಯಾವುದಾದ್ರೂ ಒಂದು?
ದೇಶಭಕ್ತಿದೆ.
ಓಕೆ, ಹೇಳಿ.
ಬಂದೆವು ಇಲ್ಲಿಗೆ ನಾವಿಂದು ಸ್ವತಂತ್ರ ರಾಜ್ಯದ ದಿನದಂದು, ಭಾರತ ಮಾತೆಯ ಮಕ್ಕಳು ನಾವು, ಭಾರತ ಹಿರಿಮೆಯ ಸಾರುವೆವು, ಭಾರತ ಹಿರಿಮೆಯ ಸಾರುವೆವು. ಹಾರಿಸಿದ ಜವನು ಹಿಡಿಯುವೆವು, ಜೈ ಹಿಂದ್ ಜೈ ಹಿಂದ್ ಎನ್ನುವೆವು, ಹಾರಿಸಿ ಧ್ವಜವನು ಹಿಡಿಯುವೆವು, ಜೈ ಹಿಂದ್ ಜೈ ಹಿಂದ್ ಎನ್ನುವೆವು. ಉತ್ತರ ಗಡಿಯಲ್ಲಿ ಹಿಮಗಿರಿ ರಾಜನು ನಿಂತಿಹನು ನಮ ರಕ್ಷಣೆಗೆ, ನಿಂತಿಹನು ನಮ ರಕ್ಷಣೆಗೆ. ಪರದೇಶಿಯರ ಪರವನು ಸೆಳೆಯುತ್ತ ನಾಡಿನ ಸಂಸ್ಕೃತಿ ಸಾರುವೆವು. ಬಂದೆವು ಇಲ್ಲಿಗೆ ನಾವಿಂದು ಸ್ವತಂತ್ರ ರಾಜ್ಯದ ದಿನದಂದು. ಮಿಂಚಿನ ಪ್ರತಿಗುಡಿ ಗೋಪುರ ನೋಡು, ಚಂಪಕವನದ ಸೊಂಪಿನ ಬೀಡು. ಮಿಂಚಿನ ಪ್ರತಿಗುಡಿ ಗೋಪುರ ನೋಡು, ಚಂಪಕವನದ ಸೊಂಪಿನ ಬೀಡು. ಪಂಚಮ ಸ್ವರದಲ್ಲಿ ಆಡಿತು ಕೋಗಿಲೆ, ರಂಜಿಸುತ್ತಿರುವುದು ಭಾಗ್ಯದ ಬೀಡು, ರಂಜಿಸುತ್ತಿರುವುದು ಭಾಗ್ಯದ ಬೀಡು. ಬಂದೆವು ಇಲ್ಲಿಗೆ ನಾವಿಂದು ಸ್ವತಂತ್ರ ರಾಜ್ಯದ ದಿನದಂದು, ಭಾರತ ಮಾತೆಯ ಮಕ್ಕಳು ನಾವು, ಭಾರತ ಹಿರಿಮೆಯ ಸಾರುವೆವು, ಭಾರತ ಹಿರಿಮೆಯ ಸಾರುವೆವು, ಭಾರತ ಹಿರಿಮೆಯ ಸಾರುವೆವು.
ತುಂಬ ಚೆನ್ನಾಗಿ ಹೇಳಿದ್ರಿ. ನನಗೆಂದು ನನ್ನ ಸ್ಕೂಲ್ ಡೇಸ್ಗೆ ಹೋದಂಗಾಯ್ತು ಒಂದ್ಸಲ.
ಅವಾಗೆಲ್ಲ ಏನದು ಅಸೆಂಬ್ಲಿಯಲ್ಲಿ, ಸ್ಕೂಲಲ್ಲಿ ಎಲ್ಲ ದೇಶಭಕ್ತಿ ಗೀತೆ ಹೇಳುವಾಗೆಲ್ಲ ಇದೇ ಇದೇ ಥರ ಅನ್ನಿಸ್ಬಿಡ್ತು ನನಗೆ ಭಾರತದ ಬಗ್ಗೆ ಹೇಳುವಾಗ.
ಅದೇ ಅದೇ.
ಚೆನ್ನಾಗಿ ಹೇಳಿದ್ರಿ. ಈಗ ಆಯ್ತಲ್ವಾ?
Thank you.
ಸೊ ಈಗ ಬೌಲಿಗೆ ಹಾಕೊಂಡ್ಬಿಡ್ತೀರಾ?
ಹ್ಞೂ, ಹಾಗೆ. ಹ್ಞೂ ಹ್ಞೂ ಶಿಫ್ಟ್ ಮಾಡಿ ಅದು ಹಾಂ ನೋಡ್ತೀನಿ ನೋಡ್ತೀನಿ.
ಇದು ಹಾಕ್ಕೊಳ್ಳೋಕ್ಕಿಂತ ಮುಂಚೆ ನೀವು ಅದೊಂದು ನೋಡಿ ಚೆಕ್ ಮಾಡಿ ಆಗಿದೆಯಾ ಅಂತ.
ಹ್ಞೂ, ಅದೊಂದು ಸತಿ ಕಲಸ್ಬಿಟ್ಟು
ಇದು ಹೇಗಿದ್ರು ರೆಡಿ ಆಗಿದೆ.
ಆಗಿದೆ, ಒಂದು ಸರಿ ಕಲಸ್ಬಿಟ್ಟು ನೋಡಿ.
ಹ್ಞೂ ಹ್ಞೂ ಓಕೆ ಓಕೆ, ಕರೆಕ್ಟಾಗಿ ಆಗಿದೆಯಾ ನೀರೆಲ್ಲ?
ಹಾಂ, ಹಾಗೆ ಆಗಿದೆ ಆಗಿದೆ, ಕರೆಕ್ಟಾಗಿ ಆಗಿದೆ.
ಹೌದಾ, ನೀಟಾಗಿ ಬಂದಿದೆ.
ಸ್ವಲ್ಪ ಕಲಸಿದರೆ ಎಲ್ಲ ಕೂಡ್ಕೊಳ್ಳುತ್ತೆ
ಹ್ಞೂ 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 ಸರಿ. ಓಪನ್ ಮಾಡಿದ ತಕ್ಷಣ ಆ ಮೆಂತೆ ಸೊಪ್ಪಿಂದು ಏನದು ಫ್ಲೇವರ್ ಬರ್ತಾ ಇದೆ, ಘಮ ಘಮ ಅಂತ ಪರಿಮಳ ಬರ್ತಾ ಇದೆ.
ಘಮ. ಹ್ಞೂ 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 ಸರ್ವ್ ಮಾಡ್ಬೋದಾ?
ಹಾಂ, ಖಂಡಿತವಾಗ್ಲಿ, ನೀವು ಕೇಳೋದೇ ಬೇಡ.
ಸರಿ,
ರೆಡಿ ಆದರೆ ಸರ್ವ್ ಮಾಡಿದೆ. ಓಕೆ, ಬೌಲ್ ಇದೆ. ಸೊ ನಾವು ಪ್ಲೇಟನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ.
ಅದು ಚಟ್ನಿನೂ ಕೊಟ್ಟರೆ ಸರ್ವ್ ಮಾಡಿಬಿಡ್ತೀನಿ.
ಹ್ಞೂ,
ಮಿಕ್ಸರ್
ಈಗ ಇದಕ್ಕೆ ಕಾಂಬಿನೇಷನ್ ಏನಲ್ಲ, ಅದು ಚಟ್ನಿ ಬೇರೆ ನೀವು, ಆದರೆ ಅದಕ್ಕೆ ಅನ್ನ ಏನು ತಂದಿಲ್ಲ ನೀವು, ಅದೊಂದು ಮೋಸ ಮಾಡಿಬಿಟ್ರಿ.
ಕಾಂಬಿನೇಷನ್ ಅಲ್ಲ. ಹಾಂ, ಅದೇ ಅದೇ. ಇಲ್ಲ ಇಲ್ಲ, ತಂದಿಲ್ಲ, ಸಾರಿ ಸಾರಿ, ನೆಕ್ಸ್ಟ್ ಟೈಮ್ ಬಂದಾಗ ತರ್ತೀನಿ.
ನೋ ಪ್ರಾಬ್ಲಮ್, ರುಚಿನೂ.
ಅದು ವಿಭೂತಿ ಕೊಡ್ತೀರಾ?
ಹ್ಞೂ
ಓಂ ಬಸವಲಿಂಗಾಯ ನಮಃ. ಓಕೆ ಸತ್ಯ ಅವರೇ, ಮಾಡಿದ್ದೀನಿ. ಹೇಗಿದೆಯೋ ರುಚಿ ಗೊತ್ತಿಲ್ಲ, ನೋಡಿ ಟೇಸ್ಟ್ ನೋಡಿ ರುಚಿ ಹೇಗಿದೆ ಹೇಳಿ.
ಓಕೆ, ಖಂಡಿತವಾಗ್ಲೂ ಮೆಂತೆ ಸೊಪ್ಪಿನ ಬಾತ್ ಮತ್ತು ಬೊಂಬಾಟ್ ಶೇಂಗಾ ಚಟ್ನಿ.
ಬೊಂಬಾಟ್ ಶೇಂಗಾ ಚಟ್ನಿ,
ಹ್ಞೂ ಹ್ಞೂ ಹೆಸರಲ್ಲೇ ಏನೋ ಒಂಥರ ಅರ್ಧ ತಿಂದಾಗೆ ಮಾಡಿಬಿಡ್ತೀರಿ ನೀವು ಹೆಸರು. ನಾನು ನೆನಪಿದೆ, ಲಾಸ್ಟ್ ಟೈಮು ಏನೋ ಒಂದು ಮಸ್ತ್ ಅಂತ ಏನೋ ಇಟ್ಟಿದ್ರಿ.
ಮಸ್ತ್ ಅವರೆಕಾಳು ಹುಳಿ.
ಹಾಂ, ಹೆಸರೇ ಇರಲಿ ಅಟ್ರಾಕ್ಟಿವ್ ಆಗಿ ಅಂತ.
ಹ್ಞೂ,
ಓಕೆ, ಸೊ ಇದು ಬಿಸಿ ಬಿಸಿನೇ ಇದೆ, ತುಂಬ ಅದ್ಭುತವಾಗಿ ಮಾಡಿದ್ದೀರಾ. ನಾನೇನೋ ಮೆಂತೆ ಸೊಪ್ಪು ಹಾಕಿದರೆ ಸ್ವಲ್ಪ ಕಹಿ ಬರುತ್ತೇನೋ ಅಂದ್ಕೊಂಡೆ, ಇಲ್ಲ ಕಹಿ ಇಲ್ಲ. ಮಕ್ಕಳಿಗೆ ಎಲ್ರಿಗೂ ಕೊಡ್ಬೋದು. ನಾನು ಸ್ವಲ್ಪ ಅದೊಂದು ಯೋಚನೆ ಮಾಡ್ತಾ ಇದ್ದೆ, ಖಾರ ಏನೂ ಇಲ್ಲ, ತುಂಬ ಹದವಾಗಿದೆ.
ಖಾರ ಇಲ್ವಾ?
ಖಾರ ಸ್ವಲ್ಪ ಕಡಿಮೆನೇ ಹಾಕಿದ್ದೀರಾ, ನಾನು ಹೇಳಿದ್ದಕ್ಕೆ ನೆನಪಲ್ಲಿ ಇದೆಯೇನೋ ನಿಮಗೆ.
ಹ್ಞೂ, ಇಲ್ಲ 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 ಇಲ್ಲ, ಹೌದು, ನಾನು ಕಡಿಮೆ.
ನೀವು ಖಾರ ಕಡಿಮೆನೇನಾ? ತುಂಬ ಚೆನ್ನಾಗಿದೆ, ಒಳ್ಳೆ ರುಚಿಯಾಗಿದೆ. ಈಗ ಬೊಂಬಾಟ್ ಶೇಂಗಾ ಚಟ್ನಿ.
ಇದೇನ್ ಹೇಳ್ತಾರೆ, ಖಟ್ಟ ಮೀಠ ಅನ್ನುವಂಗೆ ಮೀಠ ಸ್ವಲ್ಪ ಕಡಿಮೆ ಇದೆ, ಆದ್ರೆ ಖಟ್ಟ ಆಗಿದೆ, ಚೆನ್ನಾಗಿದೆ, ಒಂಥರ ಸ್ಪೈಸಿ ಆಗಿದೆ. ಇದು ಅನ್ನ ಮೋಸ್ಟ್ಲಿ ಅನ್ನದೊಟ್ಟಿಗೆ ಅಥವಾ ಚಪಾತಿ ಜೊತೆನೂ ಚೆನ್ನಾಗ್ ಆಗ್ಬೋದು ಅಂತ ಅನ್ಸುತ್ತೆ.
ಒಬ್ಬೊಬ್ಬರು ಮುದ್ದೆಗೂ ನೀರು ಮಾಡ್ಕೊಂಡು ಒಗ್ಗರಣೆ ಹಾಕೊಂಡು ತಿಂತಾರೆ.
ಮುದ್ದೆಗೂ ಮಾಡ್ತಾರಾ? ಬಿಸಿ ಬಿಸಿ ಅನ್ನ ಇದ್ರೆ ಕಲ್ಸ್ಕೊಂಡು ತಿನ್ನಕ್ಕೆ ತುಂಬಾ ಚೆನ್ನಾಗಿದೆ. ಎರಡೂ ಅಡುಗೆಗಳನ್ನ ತುಂಬಾ ರುಚಿಯಾಗಿ ಮಾಡಿದ್ದೀರಾ.
Thank thank you.
ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ಅಡುಗೆಗಳನ್ನ ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣ.
ಮೆಂತ್ಯ ಸೊಪ್ಪಿನ ಪಲಾವ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ಅಕ್ಕಿ, ಮೆಂತ್ಯ ಸೊಪ್ಪು, ಸಾಸಿವೆ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಜೀರಿಗೆ, ಉಪ್ಪು, ಗರಂ ಮಸಾಲ ಪುಡಿ, ಪಲಾವ್ ಪೌಡರ್, ಹಸಿಮೆಣಸಿನಕಾಯಿ, ಈರುಳ್ಳಿ, ಮೆಣಸಿನ ಪುಡಿ. ಮೆಂತ್ಯ ಸೊಪ್ಪಿನ ಪಲಾವ್ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಹಸಿಮೆಣಸಿನಕಾಯಿ ಸ್ವಲ್ಪ, ಹೆಚ್ಚಿದ ಈರುಳ್ಳಿ ಹಾಕಿ ಎರಡು ನಿಮಿಷ ಹುರಿದು ನಂತರ ಟೊಮೊಟೊ, ಮೆಂತ್ಯ ಸೊಪ್ಪು ಹಾಕಿ ಬಾಡಿಸಿಕೊಳ್ಳಿರಿ. ನಂತರ ಒಂದೂವರೆ ಕಪ್ ನೀರು, ಪಲಾವ್ ಪೌಡರ್, ಅರ್ಧ ಚಮಚ ಗರಂ ಮಸಾಲ ಪುಡಿ ಹಾಗೂ ಮೆಣಸಿನ ಪುಡಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಅಕ್ಕಿ ಹಾಕಿ ಮುಚ್ಚಿ ಮೂರು ವಿಷಲ್ ಕೂಗಿಸಿ ತೆಗೆದು ಚೆನ್ನಾಗಿ ಕಲಸಿದರೆ ಮೆಂತ್ಯ ಸೊಪ್ಪಿನ ಪಲಾವ್ ಸವಿಯಲು ಸಿದ್ಧ. ಬೊಂಬಾಟ್ ಶೇಂಗಾ ಚಟ್ನಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಕಡಲೆಬೀಜ, ಕರಿಬೇವು, ಈರುಳ್ಳಿ, ಹಸಿಮೆಣಸಿನಕಾಯಿ, ಹಸಿ ಶುಂಠಿ. ಬೊಂಬಾಟ್ ಶೇಂಗಾ ಚಟ್ನಿ ಮಾಡುವ ವಿಧಾನ: ಸ್ಟವ್ ಹಚ್ಚಿ ಅದರ ಮೇಲೆ ಪ್ಯಾನ್ ಇಟ್ಟು ಕಡಲೆ ಬೀಜವನ್ನು ಚೆನ್ನಾಗಿ ಹುರಿದುಕೊಂಡು ಅದಕ್ಕೆ ಮೆಣಸಿನಕಾಯಿ, ಕರಿಬೇವು, ಹಸಿ ಶುಂಠಿ ಹಾಕಿಕೊಂಡು ಸ್ವಲ್ಪ ಹುರಿಯಿರಿ. ಇವೆಲ್ಲವನ್ನು ಮಿಕ್ಸಿ ಜಾರ್ಗೆ ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಸ್ವಲ್ಪ ನೀರನ್ನು ಸೇರಿಸಿ ನುಣ್ಣಗೆ ರುಬ್ಬಿ. ಈಗ ರುಚಿ ರುಚಿಯಾದ ಬೊಂಬಾಟ್ ಶೇಂಗಾ ಚಟ್ನಿ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಅಡುಗೆಗಳನ್ನ ಹೇಗ್ ಮಾಡಿದ್ರು ಅಂತ. ಇದನ್ನ ನೀವು ಕೂಡ ತಪ್ಪದೆ ಮನೆಯಲ್ಲಿ ಟ್ರೈ ಮಾಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.